ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಪವರ್ಫುಲ್ಲಾಗಿರುವಂಥ ಹೇರ್ ಪ್ಯಾಕ್ ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನಿಲ್ಲಿ ಕಾಲು ಬಟ್ಲ ಆಗುವಷ್ಟು ಹಸಿ ಕೊಬ್ಬರಿ ಗ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಚಿಕ್ಕ ಮುಳ್ಳಿನಿಂದ ಗ್ರೇಟ್ ಮಾಡ್ಕೋಬೇಕು. ನಂತರ ಫ್ರೆಶ್ ಆಗಿರುವಂಥ ಸ್ವಲ್ಪ ಪುದೀನ, ಒಂದು ಹಿಡಿ ಫ್ರೆಶ್ ಆಗಿರುವಂಥ ಕರಿಬೇವು, ಮೂರು ದಾಸವಾಳ ಹೂವು, ಹಾಗೆ ಎರಡು ಟೀ ಸ್ಪೂನ್ ಮೆಂತೆಕಾಳು, ಐದು ಲವಂಗ. ಇಲ್ಲಿ ನಾನು ನೆನೆಸೋದಕ್ಕೆ ಅಂತ ಮೊಸರು ಹಾಕ್ತಾಯಿದ್ದೀನಿ. ಆದಷ್ಟು ನಾವು ಗಟ್ಟಿ ಮೊಸರು ಹಾಕಿ ಈ ರೀತಿ ಮಿಕ್ಸ್ ಮಾಡಬೇಕು. ನಂತರ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಪ್ಲೇಟ್ ಮುಚ್ಚಿ ನೈಟ್ ಪೂರ್ತಿ ನೆನೆಯೋದಕ್ಕೆ ಬಿಡಬೇಕು. ಇವಾಗ ನಾವು ಪ್ಯಾಕ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಕೂಡ ನಾವು ನೀರು ಹಾಕಬಾರ್ದು. ಇಲ್ಲಿ ನಾನು ನೀಟಾಗಿರುವಂಥ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ನೆನೆ ಇಟ್ಟಿರುವಂಥ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಹಿಡಿ ಫ್ರೆಶ್ ಆಗಿರುವಂಥ ವೀಳ್ಯದೆಲೆ ಹಾಕ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಬೀಜಗಳನ್ನು ಸೇರಿಸ್ಕೊಂಡೇನೆಲ್ಲ, ತುಂಬಾ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. ಇದು ಸೀತಾಫಲದ ಬೀಜ, ಹತ್ತರಿಂದ ಹನ್ನೆರಡು ಸೀತಾಫಲದ ಬೀಜ, ಹಾಗೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಬಾದಾಮ್ ಆಯಿಲ್ ಕೂಡ ಹಾಕ್ಕೊಂಡಿದ್ದೀನಿ. ಈ ರೀತಿ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ನಾವು ಎಷ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ತೇವೆಲ್ಲ ಅಷ್ಟು ನಮಗೆ ನೀಟಾಗಿ ಪ್ಯಾಕ್ ಸೆಟ್ ಆಗುತ್ತೆ. ಇಲ್ಲಿ ನಾನು ಒಂದು ಎಗ್ ತೊಗೊಂಡಿದ್ದೀನಿ. ನಾನಿಲ್ಲಿ ಯೆಲ್ಲೋ ಕಲರ್ ಕೂಡ ಹಾಕ್ಕೊಂಡಿದ್ದೀನಿ. ನಿಮಗೇನಾದರೂ ಯೆಲ್ಲೋ ಕಲರ್ ತುಂಬ ಜಿಡ್ಡು ಬರುತ್ತೆ ಅನ್ನೋದಾದರೆ ಸ್ಕಿಪ್ ಕೂಡ ಮಾಡಬಹುದು, ವೈಟ್ ಮಾತ್ರ ಹಾಕಬಹುದು. ಯೆಲ್ಲೋ ಕಲರ್ ಹಾಕೋದ್ರಿಂದ ತುಂಬಾ ಪ್ರೋಟೀನ್ ಅಂಶ ಇರುತ್ತೆ. ಹಾಗಾಗಿ ನಾವು ಯೆಲ್ಲೋ ಕಲರ್ ಸ್ಕಿಪ್ ಮಾಡಬಾರ್ದು. ಇವಾಗ ನಾನು ಪ್ಯಾಕ್ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಪ್ಯಾಕ್ ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತ ಮೊದಲಿಗೆ ನೀಟಾಗಿ ತಲೆ ಬಾಚ್ಕೊಂಡಿರಬೇಕು. ಈ ರೀತಿಯಾಗಿ ನಾವು ನೀಟಾಗಿ ಪ್ಯಾಕ್ ಅಪ್ಲೈ ಮಾಡ್ಕೋಬೇಕು. ಮೇಲೆ ಮೇಲೆ ಅಪ್ಲೈ ಮಾಡ್ಕೋಬಾರ್ದು. ಕೂದಲನ್ನು ಬಿಡಿಸಿ ಬಿಡಿಸಿ ನೀಟಾಗಿ ಪ್ಯಾಕ್ ಅಪ್ಲೈ ಮಾಡ್ಕೋಬೇಕು. ನೆತ್ತಿಯಿಂದ ಹಿಡಿದು ಕೂದಲಿನ ಬುಡದಿಂದ ಕೂದಲಿನ ತುದಿವರೆಗೂ ನಾವು ಪ್ಯಾಕ್ ಅಪ್ಲೈ ಮಾಡ್ಕೋಬೇಕು. ಈ ಹೇರ್ ಪ್ಯಾಕ್ ಅಪ್ಲೈ ಮಾಡೋದ್ರಿಂದ ಕೂದಲು ಉದುರೋದಿಲ್ಲ, ತಲೆ ಹೊಟ್ಟು ಆಗೋದಿಲ್ಲ, ಸೀಳು ಕೂದಲು ಆಗೋದಿಲ್ಲ. ತಲೆ ಬಾಚುವಾಗ ಕೂದಲು ತುಂಡಾಗಿ ಬೀಳ್ತಾವಲ್ಲ, ಅದು ಸಹಿತ ಕಡಿಮೆಯಾಗುತ್ತೆ. ಹೇರ್ ಡ್ಯಾಮೇಜ್ ಆಗೋದನ್ನು ತಡೆಗಟ್ಟುತ್ತೆ ಈ ಹೇರ್ ಪ್ಯಾಕ್. ಒಂದು ಮುಖ್ಯವಾದ ವಿಚಾರ ಏನಪ್ಪ ಅಂತಂದರೆ, ಕೆಲವೊಬ್ಬರಿಗೆಲ್ಲ ತಲೆ ತುಂಬ ಹೇನು ಅಥವಾ ಸೀರು, ಹಾಗೆ ತುಂಬಾ ತಲೆ ಹೊಟ್ಟು ಆಗಿ ತುಂಬ ತಲೆ ತುರಿಕೆ ಬರುತ್ತೆ. ಅಂಥವ್ರಿಗಂತೂ ತುಂಬಾ ಒಳ್ಳೆ ಮನೆಮದ್ದು ಅಂತ ಹೇಳ್ತೀನಿ ನೋಡಿ.
ಯಾವ ಮೆಡಿಕೇರು ಬೇಡ, ಎಂಥದ್ದು ಬೇಡ. ವಾರದಲ್ಲಿ ಒಂದು ಸಾರಿ ಈ ಪ್ಯಾಕ್ ಅಪ್ಲೈ ಮಾಡ್ಕೊಳ್ಳಿ. ಪ್ಯಾಕ್ ಅಪ್ಲೈ ಮಾಡಿಕೊಂಡು ನಾಲ್ಕು ತಾಸು ಬಿಡಿ. ನಂತರ ಯಾವುದಾದ್ರೂ ಒಳ್ಳೆ ಹರ್ಬಲ್ ಶಾಂಪೂ ಹಾಕಿ ಉಗುರು ಬೆಚ್ಚಗಿನ ನೀರಿನಿಂದ ಹೇರ್ ವಾಶ್ ಮಾಡ್ಕೊಳ್ಳೋದ್ರಿಂದ ಕೂದಲು ಉದುರೋದು ಕಡಿಮೆಯಾಗುತ್ತೆ, ಹೇನು ಸೀರು ತಲೆ ಹೊಟ್ಟು ಕಡಿಮೆಯಾಗುತ್ತೆ. ಹಾಗೆ ಕೂದಲು ರೇಷ್ಮೆ ಥರ ನೀಳವಾಗಿ ಉದ್ದವಾಗಿ ದಟ್ಟವಾಗಿ ಬೆಳೀತವೆ. ಕೂದಲಂತೂ ಉದುರೋದೇ ಇಲ್ಲ ನೋಡಿ ಫ್ರೆಂಡ್ಸ್. ಕೂದಲು ಸ್ಮೂತಾಗಿ ಶೈನಿಂಗಾಗಿ ಸಿಲ್ಕಿಯಾಗಿ ಬೆಳೀತವೆ ನೋಡಿ. ಅಷ್ಟೊಂದು ಒಳ್ಳೆ ಉಪಯೋಗ ಇದೆ ಈ ಹೇರ್ ಪ್ಯಾಕ್ ಅಪ್ಲೈ ಮಾಡೋದ್ರಿಂದ. ಥೈರಾಯ್ಡ್ ಸಮಸ್ಯೆ ಇರೋರಿಗೆ ಹಾಗೆ ಹೆಲ್ತ್ ಇಶ್ಯೂಸ್ ಇರೋರಿಗೆ ತುಂಬಾ ಮೆಡಿಸಿನ್ ತಗೊಳ್ತಾ ಇರ್ತಾರಲ್ಲ, ಅಂಥವ್ರಿಗಂತೂ ತುಂಬಾ ಕೂದಲು ಉದುರ್ತವೆ, ಹಾಗೆ ತಲೆ ಹೊಟ್ಟು ಕೂಡ ಆಗ್ತದೆ ನೋಡಿ. ಹಾಗಾಗಿ ಇದು ಒಂದು ಒಳ್ಳೆ ಮನೆ ಮದ್ದು ಅಂತ ಹೇಳ್ತೀನಿ ಫ್ರೆಂಡ್ಸ್. ಇನ್ನು ಚಿಂತೆ ಬೇಡ, ಈ ಹೇರ್ ಪ್ಯಾಕ್ ಅಷ್ಟೇ ಸಾಕು. ಹಾಗೆ ಈ ಬೀಜಗಳನ್ನು ಹಾಕಿ ನೀವು ತಪ್ಪದೆ ಪ್ಯಾಕ್ ರೆಡಿ ಮಾಡಿಕೊಂಡು ಅಪ್ಲೈ ಮಾಡಿ, ನಿಮಗೆ ಒಳ್ಳೆ ರಿಸಲ್ಟ್ ಅಂತೂ ಬರುತ್ತೆ ನೋಡಿ. ಗಂಡ್ಮಕ್ಳು ಹೆಣ್ಮಕ್ಳು ಪ್ರತಿಯೊಬ್ಬರು ಅಪ್ಲೈ ಮಾಡಬಹುದು, ವಯಸ್ಸಿನ ಅಂತರ ಇಲ್ಲ. ಹತ್ತು ವರ್ಷದ ಮೇಲ್ಪಟ್ಟಿನಿಂದ ಪ್ರತಿಯೊಬ್ಬರು ಈ ಪ್ಯಾಕ್ ಅಪ್ಲೈ ಮಾಡ್ಕೋಬಹುದು. ಪ್ಯಾಕ್ ಅಪ್ಲೈ ಮಾಡಿಕೊಂಡು ನಿಮ್ಮ ಹತ್ರ ಶವರ್ ಕ್ಯಾಪ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಒಂದು ಕವರ್ ಈ ರೀತಿಯಾಗಿ ಪ್ಯಾಕ್ ಮಾಡ್ಕೋಬೇಕು. ಈ ರೀತಿ ಕವರ್ ಹಾಕ್ಕೊಳ್ಳೋದ್ರಿಂದ ಕೆಲಸ ಮಾಡೋದಕ್ಕೂ ಕೂಡ ಅಡ್ಡಿಯಾಗೋದಿಲ್ಲ, ಕೆಲಸನೂ ಆಗಬೇಕು, ಹಾಗೆ ನಮ್ಮ ಕೇರ್ ಕೂಡ ಆಗಬೇಕು. ಎಲ್ಲರಿಗೂ ಧನ್ಯವಾದಗಳು.